Hi guys, welcome to Chandana Malnad YouTube channel. ಇವತ್ತು ಜಾತ್ರೆಗೆ ಬಂದಿದ್ದೀವಿ.
ಹತ್ರ ಇಡ್ಬೇಡ್ರಿ.
ಬನ್ನಿ, ನಮ್ಮೂರ ಜಾತ್ರೆ ಹೆಂಗಿರುತ್ತೆ ಅಂತ ಎಷ್ಟಾಗುತ್ತೋ ಅಷ್ಟು ತೋರ್ಸೋಕ್ಕೆ ಟ್ರೈ ಮಾಡ್ತೀನಿ.
ಜೈ.
ಇದು ಎಲ್ಲ ನೋಡಿ, ನಮ್ಮ ಪಲ್ಲಕ್ಕಿ ಎಲ್ಲ ರೆಡಿ ಆಗಿದೆ.
ಮೂಲ್ ಫ್ರಂಟ್ ಹಿಂದೆ.
ನಮಸ್ಕಾರ. ತಗೊಂಡ್ರಾ?
ಈಗ ತಾನೇ ಪೂಜೆ ಮುಗಿಸ್ಕೊಂಡು ಈಗ ದೇವ್ರ ಪ್ರಸಾದ, ತೀರ್ಥ ಪ್ರಸಾದ ತಗೊಳಕ್ಕೆ ಬಂದ್ವಿ. ಪ್ರಸಾದ ಎಲ್ಲ ತಗೊಂಡು ಸೀದಾ ಊಟಕ್ಕೆ ಬಂದ್ವಿ. ಊಟ ಮಾಡ್ತಾ ಹಾಗೆ ಸುಮ್ಮನೆ ವೀಡಿಯೋ ಮಾಡಿಕೊಂಡು ಊಟ ಎಲ್ಲ ಮಾಡಿ, ಈಗ ಊಟ ಮುಗಿಸ್ಕೊಂಡು ಬಂದು ಹಾಗೆ ದೇವಸ್ಥಾನದ ಮುಂದೆ ಕೂತ್ವಿ. ಈಗ ದೇವರು ಹೊರಟಿದೆ, ಉತ್ಸವ ಆಗ್ತಾ ಉಂಟು. ಮುಂದೆ ನೆಕ್ಸ್ಟ್ ವೀಡಿಯೋ ಕ್ಯಾಪ್ಚರ್ ಮಾಡ್ತೀನಿ. ಇವಾಗ ದೇವರು ನದಿ ತೀರಕ್ಕೆ ಹೊರಟಿದೆ. ಹೊರಟು ಇನ್ನು ಅಲ್ಲಿ ಹೋಗಿ ನದಿ ದಾಟಿಸಿ, ನದಿ ತೀರ ಆಚೆ ದಾಟಿದ ಮೇಲೆ ಎಲ್ಲ ಆಚೆ ಹೋಗಿ ಅಲ್ಲಿ ಪೂಜೆ ಮಾಡ್ತಾರೆ.
ಇನ್ನೊಂದು ಪ್ಲಸ್ ಪಾಯಿಂಟ್ ಏನಂದರೆ, ನಾವು ನಮಗೆ ಇಲ್ಲಿ ಬಂದಮೇಲೆ ಗೊತ್ತಾಗಿದ್ದು, ಪರಮಾತ್ಮ ಮೂವಿ ನಮ್ಮ ಅಪ್ಪು ಬಾಸ್ ಇದು ಶೂಟ್ ಮಾಡಿದ್ರಲ್ಲ ಒಂದು ನದಿ ತೀರ್ಥಹಳ್ಳಿಲಿ, ಅದು ಇದೇ ನದಿ ಅಂತ ಹೊಸ್ದಾಗಿ ಗೊತ್ತಾಗಿದೆ. ತೋರಿಸಿ, ಅಲ್ಲಿ ತೋರಿಸಿ, ನದಿ ತೋರಿಸಿ. ಇದೇ ಪ್ಲೇಸ್.
ಇದು ತುಂಗಾ ನದಿ ಗೈಸ್, ಎಲ್ಲರಿಗೂ ಗೊತ್ತಿರುತ್ತೆ ತುಂಗಾ ನದಿ.
ನಮಗೆ ಗೊತ್ತಿಲ್ಲ, ನಂಗೆ ಇಲ್ಲಿ ಬಂದಮೇಲೆ ಸರ್ಪ್ರೈಸು.
ಇವ್ರಿಗೆ ಗೊತ್ತಿಲ್ಲ, ಇವ್ರು ಫಸ್ಟ್ ಬಂದಿರೋದಲ್ಲ.
ಈಗ ನದಿ ಹತ್ರ ಬಂದ್ವಿ. ಈಗ ಆಚೆ ದಾಟಬೇಕು. ಎಲ್ಲ ಹೋಗ್ತಾ ಇದ್ದಾರೆ, ಫುಲ್ ಜನ ಇದೆ. ನಾನು ಹೋಗಬೇಕು. ಈಗ ವೀಡಿಯೋ ಮಾಡೋಕ್ಕೆ ಕಷ್ಟ ಆದರೂ ಮಾಡ್ತಾಯಿದ್ದೀನಿ, ಟ್ರೈ ಮಾಡ್ತಿದ್ದೀನಿ. ಫೈನಲಿ ಈಚೆ ರೀಚ್ ಆದ್ವಿ. ಬಂದು ಈಗ ತೆಪ್ಪದಲ್ಲಿ ದೇವರು ಕರ್ಕೊಂಬರ್ತಿದ್ದಾರೆ. ನಾವು ಮುಂದೆ ಹೋಗಬೇಕು ನಡ್ಕೊಂಡು ಇನ್ನೂ. ಸೊ ಅಲ್ಲಿ ಸಿಗೋಣ.
ನೋಡಿ ಗೈಸ್, ಆ ತಂಡೆಯಿಂದ ಇಲ್ಲಿ ಬಂದಿರೋದು ಇವಾಗ ನಾವು. ಸೊ ಇಲ್ಲೇನೋ ಜ್ಯೂಸ್ ಎಲ್ಲ ಇದೆ. ಎಲ್ಲ ನೋಡಿ, ಲೈನಲ್ಲಿ ನನ್ನ ಬಿಟ್ಟು ಎಲ್ಲರೂ ಬಂದು ಇಲ್ಲಿ ನಿಂತಿದ್ದಾರೆ ಗೈಸ್. ಎಂತ ಕೊಡ್ತಾ ಇದ್ದಾರೆ ನೋಡುವ. ಜ್ಯೂಸ್ ಆದರೆ ಬೇಕು, ನಂಗೆ ಸುಸ್ತಾಗ್ತಾ ಉಂಟು. ಏನು ಕೊಟ್ಟರು?
ಸ್ವೀಟ್ ಕೊಟ್ಟರು, ಜ್ಯೂಸ್ ಕೊಟ್ಟರು.
ಅದೇ.
ಬಿಸಿಲಲ್ಲಿ ಬಂದು ಸುಸ್ತಾಗಿತ್ತು, ಸ್ವಲ್ಪ ತಂಪಾಗಿದೆ.
ಹಾಂ,
ಇನ್ನೊಂದು ಕಿಲೋಮೀಟರ್ ಬಿಸಿಲಲ್ಲಿ ಹೋಗ್ಬೇಕು.
ತಂಪಾಗಿದೆ.
1 ಕಿಲೋಮೀಟ್ರಾ?
ಇನ್ನೊಂದು ಕಿಲೋ.
1 ಕಿಲೋಮೀಟರ್ ತುಂಬಾ ಅನುಕೂಲ ಆಯ್ತು ಕೊಟ್ಟಿರೋದು.
ತುಂಬಾ ಅನುಕೂಲ ಆಯ್ತು. ಇವ್ರು ಕೊಟ್ಟಿರೋದ್ರಿಂದ ತುಂಬಾ ಅನುಕೂಲ ಆಯ್ತು.
ನಾವಿಬ್ರಾ?
ಹೇಳಿದ್ರು ನಾ ಹೇಳೋದೇನಿಲ್ಲ, ಅಷ್ಟೇ. 1 ಕಿಲೋಮೀಟರ್ ನಡಿಬೇಕು,
1 ಕಿಲೋಮೀಟರ್ ಅಷ್ಟೇನಾ?
ಒಂದೇ ಕಿಲೋಮೀಟರ್ ಸ್ವಲ್ಪ ಸಿಗುತ್ತೆ. 1 ಕಿಲೋಮೀಟರ್ ನಡೆದ್ರು 10 ಕಿಲೋಮೀಟರ್ ರೇಂಜ್ ಆಗುತ್ತೆ. ಅಕ್ಕಿ ಒಂದು ಜ್ಯೂಸ್ ಎಲ್ಲ ಕುಡಿದು, ಸ್ವೀಟ್ ಎಲ್ಲ ತಿಂದು ಹೊರಟಿವಿ.
What is ಖಾಲಿ ಅಂತೆ ಗೈಸ್. ಎಂತ ಇದು? ಕುಡಿ.
ನಾನು ಉಂಟಂತ ನೋಡ್ರಿ, ಖಾಲಿ ಕೊಟ್ಟಿದ್ದೆ ಬಿಟ್ಟು ನನ್ನ ಮಗಳು.
ಎಂತ ಗೊತ್ತಾ ಗೈಸ್,
ಅವಳು ಫೋನ್ ತೆಗೆದು ನಾನೇನು ಮಾಡಿ?
ನಾನು ಚಂದ ವಿಡಿಯೋ ಇವತ್ತು ಬೆಳಗ್ಗೆಯಿಂದನೇ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡೆ, ಆದರೆ ಗಡಿ ಬಿಡಿ.
ನನ್ನ ಫೋನ್ ಅಲ್ಲಿ ಬ್ಯಾಗಲ್ಲಿ ಇಟ್ಟಿದ್ದೇನೆ. ಅಲ್ಲ,
ನಾನು ವೀಡಿಯೋ ಮಾಡ್ಬೇಕು ಅಂದ್ಕೊಂಡಾಗೆಲ್ಲ ಗಡಿ ಬಿಡಿ, ಅದಕ್ಕೆ ಏನು ಮಾಡೋಕ್ಕಾಗಿಲ್ಲ.
ಸರಿ
ಆದರೆ ಚುಚ್ಚು ಚುಚ್ಚೂರು ಏನೇನೋ ಮಾಡಿದ್ದೀನಿ ವೀಡಿಯೋಸ್ನೆಲ್ಲ, ಅದನ್ನು ಹಂಗೆ ಅಪ್ಲೋಡ್ ಮಾಡ್ತೀನಿ ಆಯಿತಾ.
ಆಯಿತು.
ಆಮೇಲೆ ಜಾತ್ರೆ ಹಿಂಗೆ ಜನ ಅಲ್ಲ, ನನಗೊಂಥರ ನೋಡೋಣ ಹೆಂಗಿರುತ್ತೆ ಅಂತ.
ಅದೇ ಥರ. ಏಯ್, ಛತ್ರಿ ಓಪನ್ ಮಾಡು
ಇವಾಗಲ್ಲಿ ಇದು ಸಾವೆ ಎಲ್ಲ ಮಾಡಿದ್ರು ಅಡಿಕೆ ಮರದ ಇದರಲ್ಲಿ, ಅದು ಸಖತ್ತಾಗಿ ಚೆನ್ನಾಗಿ ತೋರಿಸ್ಬೇಕು ಅಂದ್ಕೊಂಡ್ರೆ ಅದೇ ಜನ ಜನ ಅಲ್ಲ.
ಗಗನ. ಆಯ್ತು, ಇಲ್ಲೆಲ್ಲ ತುಂಬಾ ಮಣ್ಣು ತೋರಿಸಿ.
ಫ್ರೆಂಡ್ಸಿಗೆ ಬಂದ್ವಿ. ಸುಸ್ತಾಯ್ತಾ ಪ್ರೀತು? ಸುಸ್ತಾಯ್ತಾ?
ತುಂಬಾ ಸುಸ್ತು ಮಾಡಿಸ್ಬೇಕು ನಾವು.
ಏನು
ಸುಸ್ತು ಮಾಡಿಸ್ಬೇಕು.
ಯಾರಿಗೋ?
ಯಾರಿಗೆ? ನಂಗೆ ನಾನೇ ಸುಸ್ತು.
ನೀ ಏನು ಹೇಳು, ಸುಸ್ತಾತಾ?
ಇಲ್ಲ, ಆಗ್ಲ.
ಅಯ್ಯೋ,
ಇನ್ನೂ ಸುಮಾರು ಓಡಾಡೋದಿದೆ.
ನಮ್ಮೂರ ಜಾತ್ರೆ ಎಂಟ್ರೆನ್ಸ್.
ನೀವು ಆಚೆ ತಿರ್ಗಿ ಬನ್ನಿ. ಎಷ್ಟು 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 ಜನ ಇರ್ತಾರೆ ನೋಡಿ. ಭೂಮಿಕಾ, ಏನ್ ಹೇಳ್ತೀಯ ಇದ್ರ ಬಗ್ಗೆ? ನಾವೇನು ಹೇಳಲಿಕ್ಕಿಲ್ಲ. ಓಕೆ ಓಕೆ ಅಂತಾಳೆ ನೋಡಿ ಗೈಸ್. ಮಿಕ್ಸಿಲಿ ಹಾಕಿ ರುಬ್ದಂಗ ಆಗುತ್ತೆ ಆ ಕಡೆ ಈ ಕಡೆ ಈ ಕಡೆ. ಅವಾಗ ಓಕೆ ಓಕೆ ಅಂತೆ. ನಾನು ಆಮೇಲೆ ದೇವ್ರನ್ನೆಲ್ಲ ತೋರಿಸ್ತೀನಿ ಗೈಸ್, ಎಷ್ಟು ದೇವ್ರು ಬರುತ್ತೆ ಅಂತ ಎಲ್ಲ ಹೇಳ್ತೀನಿ ನಾನು ಕರೆಕ್ಟಾಗಿ, ಆಯ್ತಾ? ಏನ್ ತಗೊಂಡೆ?
ನಾವು ಚಪ್ಪಲು ಬಟ್ಟೆ ಎಲ್ಲ ತಗೊಂಡಿವಿ.
ಅಯ್ಯೋ, ಎಷ್ಟೊತ್ತಿಗೆ ಬಂದಿದೆ?
ಅದು ಡಿಲೀಟ್ ಮಾಡ, ಚಪ್ಪಲಿಂದೆಲ್ಲ ಇದು ಮಾಡ್ಬೇಡ.
ಹಾಕ್ತೀನಿ.
ಮಧ್ಯಾಹ್ನ 2 ಗಂಟೆಗೆ ಬಂದಿದ್ದು.
ದೇವ್ರ ಬರಕಿಂತ ಬಸ್ಸೆ.
ಹಾ,
ಹಾ, ಎಂತದ ಚಪ್ಪಲಿ ಎಲ್ಲ ತಗೊಂಡು ಆಗಿಲ್ಲ ಶಾಪಿಂಗ್.
ಇಲ್ಲಿ ನೋಡಿ.
ನೀವೆಂತ ತಗೊಂಡ್ರಿ?
ಊಟ ಮಾಡಿದ್ವಿ. ನಾ ಚಪ್ಪಲಿ ಎಲ್ಲ ತಗೊಂಡೆ ಕಣ, ನೋಡಲ್ಲಿ. ಬಳೆ ತಗೊಂಡ್ವಿ, ಮಕ್ಕಳಿಗೆ ಸರ ತಗೊಂಡ್ವಿ, ಊಟ ಮಾಡಿದ್ವಿ.
ಓ, ಇವ್ರು ಬೇಗ ಬಂದು ಶಾಪಿಂಗ್ ಮಾಡ್ರ. ಮುಗೀತಾ?
ಮೇಲಿಟ್ಕೊಳ್ಳಿ,
ಮುಗೀತಾ?
ಹಾ, ಮುಗೀತು.
ಮನೆಗೆ ಹೋಗೋದಾ?
ಹಾ.
ಅವ್ರದ್ದೆಲ್ಲ ಮುಗೀತಂತೆ ಗೈಸ್, ನಾವ್ ಇವಾಗಷ್ಟೇ ಬಂದಿದ್ದು. ಏನ?
ಒಳ್ಳೆ ವಿಡಿಯೋ ಮಾಡು.
ಓ, ಒಳ್ಳೆ ವಿಡಿಯೋ ಮಾಡ್ಬೇಕಂತೆ ಗೈಸ್. ಎಂತ ತಗೋಬೇಕಂತಿದ್ಯಾ?
ನಮ್ ಬಜೆಟ್
ಏನು ಗೊತ್ತಿಲ್ಲ. ಮತ್ತೆ ಯಾಕೆ ಬಂದೀಯಾ? ಮನೆಗೆ ಹೋಗು.
ಅವ್ರು ಅಲ್ಲಿ ಮುಂದೆ ಹೋದ್ರು, ಬನ್ನಿ.
ಹಾಯ್ ಹಾಯ್ ಫ್ರೆಂಡ್ಸ್, ನಾವು ಜಾತ್ರೆಗೆ ಬರ್ತಿದ್ದೇವೆ, ಹೋಗ್ತಿದ್ದೇವೆ.
ಹಾಯ್, ನಾವು ಬರ್ತಿದ್ದೇವೆ, ಹೋಗ್ತಿದ್ದೇವೆ. ಜಾತ್ರೆಗೆ ಬಂದ್ವಿ ಗೈಸ್.
ವಾಪಸ್ ಹೋಗಲು ಇನ್ನೊಂದು 2-3 ಗಂಟೆ ಬೇಕಾಗ್ತದೆ.
ಧೂಳು ಧೂಳು.
ನೀನ್ ಮಾಡ.
ಏನ್ ತಗೋತೀರಾ? ಜ್ಯೂಸ್.
ನಾವ್ ಎಂತ ಇಲ್ಲ.
ಕಲರ್ ಕಲರ್ ಬಳೆ ತಗೊಳಪ್ಪ ಬಳೆ.
ಇದು ಅದಕ್ಕಿಂತ ನೀರೆಂತ
ಅಯ್ಯೋ, ನಾನು ಯಾವ್ದಕ್ಕೆ ಹಾಕ್ಬೇಕಂತ.
ಡೀಪ್ ಆಗಿ ಎಲ್ಲರೂ ಶಾಪಿಂಗ್ ಅಲ್ಲಿ ಇದ್ದಾರೆ.
ಖುಷಿ, ನಿನ್ ಬಳೆ
ಭೂಮಿಕಂತೂ ಬರೀ ನೋಡೋದು.
ನಾವೆಲ್ಲೋದ್ರು ಇದು ಮಾತ್ರ ನೋಡಿ.
ಹೌದು, ಕಿವಿದು ನೇತಾಕಕ್ಕೆ ಇವಳಿಗೆ ಜುಮ್ಕಾ ಜುಮ್ಕಾ.
ನೋಡಿ ಮನೇಲಿ ಎರಡೆರಡು ಡಜನ್ ತಗೊಂಡು ಜುಮ್ಕಾ ಜುಮ್ಕಾ ಬೇಕಾ?
ನೋಡಿ ನೋಡಿ. ಹಾ ನೋಡೋಣ.
ಅವ್ರು ನೋಡ್ತಿದ್ದಾರೆ ನೋಡಿ.
ಅವರಿಬ್ರು ಪಾರ್ಟ್ನರ್ ಗೈಸ್, ಬರೀ ನೋಡೋದಷ್ಟೇ. ಏ ಆನೆ, ಅದಕ್ಕೆ ಎಷ್ಟು ಕೇಳು?
ವಾ, ಇದೆಷ್ಟು ಚಂದ ಉಂಟು. ಏನ್ ತಗೊಂಡ್ರು 100 ರೂಪಾಯಿ.
ಇದಾ?
ಉಂಟು ಇದು ಅಲ್ಲ.
ಹಾ, ವಾವ್, ಸಖತ್ತಾಗುಂಟು ಗೈಸ್ ಇದೆ ಎಲ್ಲ.
ನೋಡಿ ಗೈಸ್, ಅವ್ರ ಊರ ಜಾತ್ರೆ ಕರ್ದಿದ್ದಾರೆ, ಅವ್ರು ಒಬ್ರೇ ವಿಡಿಯೋ ಮಾಡ್ಕೊಂಡೇ ಹೋಗ್ತಿದಾರೆ, ನಾವು ಕಾಣಿಸ್ತಾನೆ ಇಲ್ಲ.
ಯಾರಿಗದು? ಸರ್ವಂಗ. ನಾವೇನು ತಗೊಳ್ಳ, ಇವಾಗಷ್ಟೇ ಬಂದಿದ್ದು.
ನೀವಷ್ಟೇ ಬಂದಿದ್ದು?
ನೀವು
ನಾವು ಬಂದಿದ್ದು ಇವಾಗ.
ಇವಾಗನಾ? ನಿಮ್ಮ ಮನೆಯವರೆಲ್ಲ ಅಲ್ಲಿ ಚಪ್ಲಿ ಎಂತೆಂತ ಎಲ್ಲ ತಗೊಂಡು ಹಾಗೆ ಶಾಪಿಂಗು.
ಹೌದಾ?
ಕರೀಲ ಗೈಸ್, ಇಲ್ಲಿಗೆ ಬಂದ್ಬಿಟ್ಟವ್ರು ಡೈರೆಕ್ಟ್ ಅಲ್ಲ, ಕರೀಲ ತೀರ್ಥಹಳ್ಳಿ ಜಾತ್ರೆಗೆ.
ಕರಿತೀವಿ.
ಯಾವಾಗ? ನಾಳೆ ನಾಡ್ದು ಮುಗಿದ್ಮೇಲೆ.
ನಾಳೆ ಬನ್ನಿ ಎಲ್ಲರೂ ತೀರ್ಥಹಳ್ಳಿ
ಅಯ್ಯೋ,
ಇವತ್ತು ಇಲ್ಲಿ ಜಾತ್ರೆ ಇದೆಯಲ್ಲ,
ಜಾತ್ರೆಗೆ.
ಇಲ್ಲಿಗೆ ಬಂದ್ಕೊಂಡು ಇವಾಗ ಕರೀತಿದಾರೆ, ಒಂದ್ ಫೋನ್ ಇಲ್ಲ ಎಂತ ಇಲ್ಲ.
ಅಲ್ಲೇ ಇಲ್ಲಿ ಇವತ್ತು ಜಾತ್ರೆ ಇವತ್ತಲ್ಲ, ನಾಳೆ ಅಲ್ಲಿ.
ನಿನ್ನೆ ಹೇಳ್ದಾನೆ.
ಎಲ್ಲೋದ್ರು ಸರ, ಎಲ್ಲೋದ್ರು ಸರ.
ಏನ್ ಎಂತ ನೋಡುದು ಮಾರ್ರೆ, ಇದೇ ಇದ್ ಚಂದ ಇದೆ ಅಲ್ಲ.
ಏ, ಇದ್ ಮೊನ್ನೆ ತಗೊಂಡ್ಲ ನೀನು?
ಮುಟ್ಟಿದ್ರಲ್ಲಿ ಶಾಪಿಂಗ್ ಮಾಡ್ತೀನಿ ಫ್ರೆಂಡ್ಸ್. ನೋಡಿ, ನಾನು ತುಂಬಾ ಶಾಪಿಂಗ್ ಮಾಡ್ಬೇಕು ಅನ್ಕೊಂಡ್.
ಏನು ಮಾಡಲ್ಲ, ಸುಮ್ನೆ ನೋಡ್ ನೋಡ್ ಬರ್ತಾಳ.
ತುಂಬಾ ಚೆನ್ನಾಗಿದೆ, ತಗೊಳ್ಳಿ.
ಹಾ ಸೂಪರ್.
ನಿಜ ಹೇಳ.
ಸೈ ತಾರ್ ತಾರ್.
ತಾರು ತಾರು ಬ್ಲೂ
ಆ ಬ್ಲೂ ಕಲರ್ ಚೆನ್ನಾಗಿದೆ.
ಬ್ಲೂ ಚೆನ್ನಾಗಿದೆ. ಯಾವ್ದು ಚೆನ್ನಾಗಿದೆ ಕಮೆಂಟ್ ಮಾಡಿ ಗಾಯ್ಸ್. ಹಾ ಬಸ್ ಚೆನ್ನಾಗಿದೆ, ಬ್ಲೂ ಕಲರ್ ಬಸ್ ಚೆನ್ನಾಗಿದೆ.
ಬಸ್, ನಾ ಬಸ್ ತಗೊಂತೀನಿ ಬಸ್. ನೋಡ್ತಾ ಡಿಫ್ರೆಂಟ್ ಆಗಿ ಇರೋದು ತಗೊಂಡ್ರೆ ಇಷ್ಟ ಆಗುತ್ತಾನೆ. ಏನದು?
ಹಾ ಎಲ್ಲಿ ಹೆಂಗ್ ಕಾಣಿಸ್ತಾ ಇದೆ?
ಕನ್ನಡ ಅಂಕಲ್ ಕನ್ನಡಿ ಕೊಡಿ, ಕಾಕ ಇದ್ ಕೊಡಿ ಒಂಚೂರು. ಚೆನ್ನಾಗ್ ಕಾಣಿಸುತ್ತಾ?
ನೋಡ್ತಾ ಸೂಪರ್.
ನಿಜ?
ಹಾ
ಹಾ, ಮೈಕ್. ಜಾತ್ರೆ ಆಯ್ತಾ?
ಆ ಜಾತ್ರೆ ಈಗ ಮುಗಿತಾ ಬಂತು, ಇನ್ನೂ ಆಗಿಲ್ಲ.
ಎಂತವ್ರು ತಗೊಂಡ್ರಾ?
ಗೋಬಿ ಮಂಚೂರಿ ಕೇಳಿದೆ, ಅದ್ರಲ್ಲಿ ಹುಳ ಇದೆ ಅಂತ ತಿನ್ನಲ್ಲ ನಾನು.
ಹಾ, ಓಹೋ, ನಾವು ತಿನ್ಬೇಕು ಅನ್ಕೊಂಡಿದ್ವಿ ಇವಾಗ.
ಅದೇ ಅದ್ರಲ್ಲಿ ಹುಳ ಇರತ್ತಲ್ಲ, ಅದಕ್ಕೆ ನಾನು ತಿನ್ಲಿಲ್ಲ.
ಹಾ, ಶೇ ಶೇ.
ಐಸ್ ಕ್ರೀಮ್ ತಗೊಂಡೆ.
ಐಸ್ ಕ್ರೀಮ್ ಧೂಳು ಬೀಳ್ತದ, ಐಸ್ ಕ್ರೀಮ್ ಧೂಳು ಬೀಳ್ತದಲ್ಲ,
ನಾಳೆ ಏನು ಕೇಳ್ತಾರೆ ಅದು ತೊಂದರೆ ಇಲ್ಲ, ಬೆಳಗ್ಗೆ ಸ್ನಾನ ಮಾಡ್ತೀನಲ್ಲ.
ಐಸ್ ಕ್ರೀಮಿಗೆ ಬೀಳ್ತದ.
ನೀರಕ್ಕೆ ತೊಳ್ದು ತಿನ್ನಿ.
ಅದಕ್ಕೆ ನಾ ಕಾಣ್ತೀನೇ ಇಲ್ಲ.
ಕಾಣ್ತಿದ್ದೀರಾ?
ಇವಾಗ ಡ್ರೋನ್ ಬಿಡಿ, ನಾವೆಲ್ಲ ಮೇಲಿಂದ.
ನಮ್ನ ಸ್ವಲ್ಪ ಹಿಡೀರಿ ಎಲ್ಲ ಕಡೆ. ನಾವಂತೂ ಚಲ್ ಚಲ್ ಮಾಡ್ತಿದೀವಪ್ಪ ದೇವ್ರೆ. ಎಲ್ಲ ನಾವಂತೂ ಚಲ್ ಚಲ್. ಹೈ ಹೈ
ದಯವಿಟ್ಟು ಅದೊಂದು ಹಿಡಿಬೇಡ.
ಹಾಯ್ ಹಾಯ್. ಎಂತ ಮಾತಾಡ್ತಾನಂತೆ, ಎಂತ ಮಾತಾಡ?
ಮಾತಾಡ, ಇಲ್ಲಿ ಮಾತಾಡ್ತಾರೆ ಕೊಡಿ.
ಹಲೋ,
ಕೂಡ ಮಾತಾಡ್ತಾರೆ.
ಹೈ ಹೈ.
ದೂರ ಜಾತ್ರೆ
ಸಬ್ಸ್ಕ್ರೈಬ್ ಮಾಡಿರಾ? ಸಬ್ಸ್ಕ್ರೈಬ್ ಮಾಡಿರ ನನ್ನ ಚಾನಲ್ಗೆ?
ಇಲ್ಲ ಮಾಡ್ಲಾ ಲಿಂಕ್ ಕಳಸ.
ಮಾಡ್ಲಾ?
ಎಂತ ಫ್ರೆಂಡ್
ಥು, ಥು, ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ನಾವು ಡೈಲಿ ಇದಾಗ್ತೀನಲ್ಲ, ಸ್ಟೇಟಸ್ ಹಾಕಲ್ಲ ನೋಡ್ಕಂತೆ. ಯೋ ಛೇ, ನನ್ನ ಸಬ್ಸ್ಕ್ರೈಬರ್ ಅಂತ ಹೇಳಿ ನನ್ನ ಫ್ರೆಂಡ್ ಖುಷಿ ಅದೇ. ಎಂತ ಡಬ್ಬ ಫ್ರೆಂಡ್ಸ್ ಅಲ್ಲ. ನೀವು ಫ್ರೆಂಡ್ಸಿಗೆಲ್ಲ ಮಾಡಿಸಿ, ಸಬ್ಸ್ಕ್ರೈಬ್ ಮಾಡಿಸಿ.
ಮಾಡಿ ಬನ್ನಿ ಹೋಗೋಣ.
ಇವಾಗ ಇವರಿಬ್ರು ನಾವ್ ಈ ಸತಿ ಜಾತ್ರೆ ಅಂತೂ ನಾ ಭೂಮಿಕಾ ಬಂದಿದ್ ಅನ್ಸುತ್ತೆ ಚಲ್ ಚಲ್ ಮಾಡ್ತಾ ಇದೀವಿ. ಇಲ್ಲಾಂದ್ರೆ ಸ್ವಲ್ಪ ಕುಗ್ರೋಳ್ ತರ ಹಿಂಗೆ ಆಗ್ತಿಲ್ಲ.
ಅಕ್ಕ ಕಬ್ಬಿನಲ್ಲಿ ಕುಡಿ ಅಕ್ಕ.
ಆ ಕಬ್ಬಿನಲ್ಲಿ ನಿಮ್ಗೆ
ಜೋರು
ಎಂತ ಧೂಳು ನೋಡಕ್ಕೆ ಆಗಲ್ಲ, ಕಣ್ಣೆ ಕಾಣಲ್ಲ ಎಂತದು.
ಈ ಗ್ಲಾಸ್ ತಗೊಳ್ಳಿ.
ಎಲ್ಲಿ ಉಂಟು?
Chandana Malnad subscribe ಮಾಡಿ, ಎಲ್ಲರೂ ಮಾಡಿ.
ಎಲ್ಲರೂ ಮಾಡಿ.
ಬರ್ತೀರಲ್ಲ?
ಬ್ಯಾಗ್ ಇಲ್ಲ ಅಂದ್ರೆ
ಇಲ್ಲ ನೋಡಿ ಇಲ್ಲಿ ಯಾರಿಗೆ ಲಾರಿ ತಗೊಂಡ್ರೆ
ಜಾತ್ರೆ ಎಂತ ಜೋರು, ಧೂಳ್ ಜೋರು.
ತಗೊಂಡಿದ್ದು ಬ್ಯಾಗ್.
ನಿಮ್ ಜೋರಾ?
ಜಾತ್ರೆ ಸೂಪರ್ ಹಂಗಿರ್ಬೇಕು, ಇದ್ರೆ ಮಾತ್ರ ಜಾತ್ರೆ.
ಹೌದು, ಧೂಳ್ ಮಾಡ್ಬೇಕು ಜಾತ್ರೆನ ಅಲ್ಲ?
ಇವ ಈ ಟೈಮ್ ತಗ ಕರೆಕ್ಟ್ ಆಗಿದ್ ನೋಡು.
ಹೆಲಿಕಾಪ್ಟರ್.
ಅಲ್ಲ, ಸಂಜೆ ತೆಪ್ಪೋತ್ಸವ ನೋಡಕ್ ಬನ್ನಿ, ಧೂಳೆಲ್ಲ ಕ್ಲಿಯರ್ ಮಾಡೋದಲ್ಲಿ.
ಹಾ, ನೀರ್ ಹಾಕಿ. ಹಾ, ಇಬ್ಬನಿ ಇಬ್ಬನಿ ಇಬ್ಬನಿ.
ಎಲ್ಲ ನೀರ್ ಹಾಕಿ ಕ್ಲಿಯರ್ ಕೊಟ್ಟೋಗು
ಹಾ, ಎಂತ
ಎಂತ ಇದು
ಕೊಟ್ಟೋಗು ತಗೊಂಡೋಗಿ.
ತಗೊಂಡ್ರಾ?
ಯಾರಿಗೆ?
ನಮಗ್ ಬೇಕು.
ಅಕ್ಕ
ಮಾತಾಡ್ತಾ ಹೋಗ್ತಿರ್ತೀನಿ.
ಹೋಗ್ತೀರಾ? ನಾವ್ ಹಿಂದೆ ಬರ್ಬೇಕಾ?
ಇಲ್ಲ ನೋಡಿ ನಿಮ್ ಪಪ್ಪ ದನ ತಗೊಂಡ.
ದನ? ಹಾ ಹಾ, thank you, bye. Subscribe ಮಾಡಿ.
ಅಪ್ಪಾಜಿ ಇತ್ತು
ಏನೋ ದನ ತಗೊಂಡಾರ. ಎತ್ತಾ? ಎಷ್ಟು ರೂಪಾಯಿ ಅದಕ್ಕೆ? ಎಷ್ಟು? 200? 500. ಈ ಸುಳ್ಳೆ 500. ಸುಳ್ಳೆ, 200 ಇಲ್ಲ, 200 ಇಲ್ಲ.
300 ಹೇಳಿದ್ದು, 200 ತಗೊಂಡಿದ್ದು.
ಓ, ಕೊಡ್ಬೋದಲ್ಲ? ಹಾ, ಅಡ್ಡಿ ಇಲ್ಲ, ಬಿಚ್ ಮನೆಗೆ ಹೋಗಿ ನೋಡೋಣ.
ಅಡ್ಡಿಲ್ಲ.
ಕವರ್ ಇಲ್ದಿತ್ತು, ಪ್ಲಾಸ್ಟಿಕ್ ಕವರ್ ಇಲ್ದಿತ್ತು.
ನಮ್ಮ ಆರ್ಯ ಬಂದ್ರೆ ಈ ದನ ಎಲ್ಲ ಎತ್ತು ಎಲ್ಲಿ ಹೋಗ್ಬೋದಂತ?
ಮೈ ಗಾಡ್,
ಗದ್ದೆಗೆ ಸೀದಾ. ಚೆನ್ನಾಗದವಲ್ಲ?
ಕವರ್ ಸಿಕ್ಲ
ದುಗುಳು
ಹ, ದುಗ್ಳು ದುಗ್ಳು
ಅಪ್ಪಾಜಿ ಬಸ್ ತಗೊಂಡ್ರೆ ಬಸ್ ಇಲ್ಲ
ಏನಕ್ಕಪ್ಪ ಏನಕ್ಕದ?
ನಂಗಲ್ಲ ಆರಿಗೆ
ಆರಿಂಗೆ
ಒಂದ್ ಜೊತೆ ಎತ್ತ ವ್ಯಾಪಾರ ಮಾಡಿ. ಎತ್ತ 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 ಒಂದ್ ಜೊತೆ ಎತ್ತ ವ್ಯಾಪಾರ ಮಾಡಿ.
ಅವನಿಗೆ ಎತ್ತಲ್ಲಿ ಹೂಡಿ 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 ಅಭ್ಯಾಸ ಅಲ್ಲ ಅವಾಗೆಲ್ಲ.
ಮತ್ತೆ ಇಲ್ಲ, ಅದೇ ಸೇಮ್ ಕಾಯಿ ಹೆಣಾಗಿ ಅಲ್ಲ.
ಅದ್ರ ಜೋಡಿ
ವಿಡಿಯೋ ಎಲ್ಲ ಮಾಡ್ತಾರೆ.
ವಿಡಿಯೋ ಎಲ್ಲ ಮಾಡ್ತಾ ಇದೀವಿ. ಅಲ್ಲ, ಮಾತಾಡ ಮಾತಾಡು. ಎಂತ ಕೊಡಿಸ್ತೀಯ ನಂಗೆ ಇವಾಗ? ಎಂತ ಕೊಡಿಸ್ತೀಯ?
ಯಾರಿಗೆ
ಯಾರಿಗೆ ಮಾಡ್ತೀಯಾ?
ಲೈಕ್ ಆದ್ರೆ ಮಾಡ್ತೀನಿ. ವಾಯ್ಸ್ ಇದೆಯಾ?
ಹಾ, ಇದೆ.
ಮಾತಾಡ.
ಇನ್ನೇನ್ ಸರಿಗಮಪ ನಾನು ಕಳ್ಸಲ್ಲ.
ಕೇಳತ್ತ ಈ ಜಾತ್ರೆ ಬಗ್ಗೆ ನೀ ಕೇಳ್ತಾ ಹೋಗ್ಬೇಕು.
ಹಾ, ಕೇಳ್ತೀಯ ನೀ? ಕೇಳ್ತೀಯ. ಯಾರಿಗೆ ಕೇಳಿ?
ವ್ಯೂಸ್ ಬರುತ್ತೆ ನಿಂಗೆ.
ಪಪ್ಪ ಸಿಗ್ತಾನೆ ಕೇಳ.
ಯಾರು ಶ್ರೀಪದ ಮಗ, ಶ್ರೀಪದ
ಓಕೆ.
ಅವ್ರು ಯಾರೋ ಅವ್ರವ್ರು ಮಾತಾಡ್ತಿದ್ರು.
ಹಾ, ಜಾತ್ರೆ ಬಗ್ಗೆ ಏನಾರು ಹೇಳ್ತೀರಾ?
ಜಾತ್ರೆ ಬಗ್ಗೆ ಏನು ಹೇಳಲ್ಲ.
ಏನ್ ತಗೊಂಡ್ರಿ? ನಮ್ ಪಂಚು ಪಂಚ್ ಡೈಲಾಗ್ ಹೊಡೀರಿ. ಬೇಡ ಬೇಡ, ನಮ್ಗೆ ಎಂತ ಬೇಡ,
ಮತ್ತೆ ಎಂತ ಬಂಗಡೆ ಮೀನು ಫ್ರೈ.
ಅದಾಗಲ್ಲ ಅಲ್ಲ. ನಡ್ರಿ ನಡ್ರಿ. ಹಾ ಇಲ್ಲ, ಏ ಹೊಳೆಲ್ ಮರಳು ಹೊಡಿಯಕ್ ಬರ್ತೀಯಾ? ಮರಳು ಹೊಡಿಕ್ ಬರ್ತೀಯಾ? ಆ ಬರ್ತೀಯಾ? ಸಂಜೆ ಬರ್ತೀಯಾ ಜಾತ್ರೆಗೆ? ಏ
ನಾನ್ ತುಂಬಕ್ ಬರ್ಲೇನು?
ಅವನಿಗೆ ಸಂಬಳ ಕೊಡ್ಬೇಡ, ಕಳಿಸ್ತೀನಿ ಆಯ್ತಾ? ಮರಳು ತುಂಬಕ್ಕೆ. ಹಾ ಇಟ್ಕೊಂತೀಯ ಅವ್ನ್ ಕೆಲ್ಸಕ್ಕೆ? ನನ್ ಕೆಲ್ಸಕ್ ಬೇಡಂತೆ. ಯಾಕೋ ನಾ ಕೆಲ್ಸ ಮಾಡೋ ತರ ಕಾಣಿಸಲ್ಲ. ಅಪ್ಪು ಪಾಪು, ಇಲ್ಲಿ ನಿನ್ ಹೆಸರೆಂತ?
ಅಲ್ಲ, ಎಂತ ಬುದ್ಧಿವಂತರಂದ್ರೆ
ಅತ್ತಿ ಮುಖನೇ ನೋಡ್ತೇ ಇಲ್ಲ, ಮುಖನೇ
ಏನೋ ಮಾತಾಡ್ತಿದ್ದೆ.
ಅದು ಕನೆಕ್ಟ್ ಮಾಡ್ಕೊಂಡು ಇದ್ರಲ್ಲಿ ವಿಡಿಯೋ
ಇವ್ರು ಮಾತಾಡ್ತಾರೆ, ಮಾತಾಡ್ರೆ.
ಯಾವ ಗುಡ್ಮಲ್ಗೆನಾ? ಸಂಜೆ ಇದು ನಮ್ಮೂರ್ ಹೊಸಳ್ಳಿಲಿ ಇದೆ ತೆಪ್ಪೋತ್ಸವ ಇದೆ, ಬನ್ನಿ.
ಅದು ತುಂಬ, ಅದು ಕೊಡು, ಅದು ತುಂಬ,
Chandana Malnad YouTube channel subscribe ಮಾಡಿ.
ನನಗೆ ಕೊಡು, ಅದು ತುಂಬ ತುಂಬ ಕೊಡು.
ಎಲ್ಲರೂ ಮಾಡ್ತೀರಾ?
ಎಲ್ಲರ ಮೊಬೈಲ್ ಮಾಡಿ ಮೂರ್ ಆಗ್ತವಾಗ.
ಕೊಟ್ರೆ ಕೊಡ್ತೀನಿ ನೋಡು.
ಜಾತ್ರೆ ಚೆನ್ನಾಗ್ ಉಂಟಾ?
ಇಲ್ಲಿ ನಿಲ್ಸು, ತಂದು ನಿಲ್ಸು.
ಏನ್ ತಗೊಂಡ್ರಿ?
ಮನು ಅಣ್ಣ ಮುರಿಬೇಡ.
ಹಾ, ಮಾತಾಡಿ ಅಕ್ಕ, ಮಾತಾಡಿ ಬೇಗ.
ಇವಾಗ ಫುಲ್ ಜಾತ್ರೆ.
ಸಾಕು ಕೊಡು.
ಶ್ರೀಪತಿ ಅಣ್ಣ ಅಂತ ಮಾತಾಡ್ತಾರೆ ಇವಾಗ ನೋಡಿ.
ಮಾತಾಡ್ತಾರಂತೆ.
ಅಣ್ಣ
ನೋಡಿ, ನಮ್ಮ ಎಲ್ಲ ಪ್ರದರ್ಶನ ಇದೆ, ಅದೆಲ್ಲ ಮುಗಿಸ್ಕೊಂಡು ಮತ್ತೆ ನಮ್ಮ ಹೊಸಳ್ಳಿ ದೇವ್ರದ್ದು ಇಲ್ಲಿ ಒಂದು ಹೊಳೆ ಹತ್ರದಲ್ಲಿ ಒಂದು ತೆಪ್ಪೋತ್ಸವ ಕಾರ್ಯಕ್ರಮ ಕೂಡ ಒಂದು ಇತ್ತಿತ್ತಲಾಗೆ ಶುರುವಾಗಿ ಒಂದ್ 2-3 ವರ್ಷದಿಂದ ನಡೀತಾ ಇದೆ. ಅದು ಕೂಡ ಭಾರಿ ಯಶಸ್ವಿಯಾಗಿ 2-3 ವರ್ಷದಿಂದ ನಡೀತಾ ಬಂದಿದೆ. ಹಾಗೆ ಈ ವರ್ಷ ಕೂಡ ಅದನ್ನ ಭಾರಿ ಚೆನ್ನಾಗಿ ಮಾಡ್ಬೇಕಂತ ಹೇಳ್ಕೊಂಡೆ ಎಲ್ಲರೂ ನಮ್ಮ ಆ ಕಡೆ ಭಕ್ತಾದಿಗಳೆಲ್ಲ ಸೇರ್ಕೊಂಡು ಮಾಡ್ತಾ ಇದಾರೆ.
ಬಿಡಿ ಅಣ್ಣ, ಕೊಡ
ಹಾಗೆ ಇಲ್ಲಿ ಬಂದಿರೋ ಜನಗಳೆಲ್ಲ ಇಷ್ಟು ಜನಗಳಿದ್ರು ನೂಕುನುಗ್ಲಿದ್ರು ಭಾರಿ ಚೆನ್ನಾಗಿ ಒಂದು ಕಾರ್ಯಕ್ರಮನ ನಡೆಸ್ಕೊಂಡು ಎಲ್ಲ ಶಾಂತ ರೀತಿಯಲ್ಲಿ ನಡೀತಾ ಇದೆ.
ತಗೊಳ್ಳಿ ತಗೊಳ್ಳಿ, ಚೂರು ತಗೊಳ್ಳಿ, ದುಡ್ಡು ಕೊಡ್ತೀನಿ. ಎಂತ ಯಾವ್ದ್ರ ದುಡ್ಡು ಕೊಡ್ಬೇಕೆ ಅಕ್ಕ?
ಈ ಒಂದು ಕಾರ್ಯಕ್ರಮಕ್ಕೆ 5 ದೇವರುಗಳು ಬಂದು ಸೇರಿ 5 ದೇವರುಗಳದ್ದು ಇದೀಗ ಕೆಲವು ನಿಮಿಷಗಳಲ್ಲಿ ದೇವರುಗಳೆಲ್ಲ ಹೊರಟು
ಒಂಚೂರು ಇಟ್ಕೊಳ್ರಿ ಅಕ್ಕ. ಯಾವ ದೇವ್ರಂತ ಹೇಳಿ, ಯಾವ ದೇವ್ರಂತ ಹೇಳಿ ಗೊತ್ತಾ?
ಎಡಳ್ಳಿ, ಸಮಕಾನಿ, ಆಲ್ಬಳ್ಳಿ, ಗಾಳಿಮರಿ, ಹೊಸಳ್ಳಿ ಇಷ್ಟು 5 ದೇವರುಗಳು ಬಂದು ಇಲ್ಲಿ ಸೇರ್ಕೊಂಡು ಕುಮಾರಸ್ವಾಮಿ ನಮ್ಮ ಹೊಸಳ್ಳಿ ದೇವ್ರ ಮಗ ಅವರು ಕೂಡ ಇದ್ದಾರೆ ಇಲ್ಲಿ.
ಹೊಸಳ್ಳಿ ತಡೀರಿ ತಡೀರಿ.
ಹಾಗಾಗಿ 5 ದೇವರುಗಳು ಸೇರಿ ಇಲ್ಲಿ ಇವತ್ತು ಜಸ್ಟ್ ಇವಾಗ ಇಲ್ಲಿ ನಡೀತಾ ಇದೆ. ಬರೀ ಅದ್ದೂರಿ ಕಾರ್ಯಕ್ರಮ. ತುಂಬಾ ಜನ ಅಂತ ಹೇಳಿದ್ರೆ ನಮಗೆ ಓಡಾಡೋದೇ ಕಷ್ಟ ಆಗಿದೆ. ಆದ್ರೂ ಮಾತಾಡ್ತಿದೀವಿ ಅಂದ್ರೆ ಭಾರಿ ಕಷ್ಟಪಟ್ಟು ಮಾತಾಡ್ತಿದ್ವಿ. ದುಡ್ಡು ಬಿಡಿ ಎಲ್ಲ ಆ ಥರದಲ್ಲಿ ತಪಸ್ಸೋದು ಒಂದ್ 2-3 ವರ್ಷದಿಂದ ನಡೀತಾ ಇದೆ. ಈ ವರ್ಷ ಭಾರಿ ಅದ್ದೂರಿಯಾಗಿ ಒಂದು ಸಿಡಿಮದ್ದು ಕಾರ್ಯಕ್ರಮ ಹಾಗೂ ತಪೋತ್ಸವ ಭಾರಿ ಅದ್ದೂರಿಯಾಗಿ ಅಲ್ಲಿ ಮಾಡ್ತಾ ಇದ್ದಾರೆ. ಅದನ್ನ ಯಶಸ್ವಿಯಾಗಿ ನಡೀತಾ ಇದೆ ಈಗ.
ಹಿಂದೆ
ಇದೇ ತರ ಎಲ್ಲ ಜನಸಂಖ್ಯೆ ಇದೆ ಅಂದ್ರೆ ಇದು ಇನ್ನೂ ದೊಡ್ಡ ಮಟ್ಟಕ್ಕೆ ನಡೀತಾ ಹೋಗುತ್ತೆ.
ತಡಿಯ, ನಾನು
ಮತ್ತೆ
ಇದು ಗುಮ್ಮನಮಕ್ಕಿ ಜಾತ್ರೆ ಬಹಳ ಚೆನ್ನಾಗಿದೆ,
ಆಯ್ತು, ಮುಗೀತು.
ಬಹಳ ಚೆನ್ನಾಗಿದೆ ಜಾತ್ರೆ, ಬಹಳ ಚೆನ್ನಾಗಿದೆ.
ಎಂತ ಹೇಳ ಅಷ್ಟೇ. ಅಯ್ಯೋ ನೀ
ಜಾತ್ರೆ ಚೆನ್ನಾಗಿದೆ.
ನೀ
ನೀ.
ನನ್ನ ಚಾನಲಿಗೆ ಮಾಡು ಫಸ್ಟ್.
ಇರೋ
ನೀನ್ ಮಾಡ, ನೀನ್ ಮಾಡ.
50 ರೂಪಾಯಿ ಅಂದ್ರೆ ನಮ್ಗೆ ಅವಾಗ 5,000 ರೂಪಾಯಿ ರೇಂಜು.
ಈ ತರ ಈಗ 5,000 ಇಟ್ಕೊಂಡು ಖಾಲಿ ಆಗ್ತಿದೆ, ಖಾಲಿ ಆಗ್ತಿದೆ.
ಇವಾಗ 5,000 ಇಟ್ಕೊಂಡು ನಮ್ಗೆ 50 ರೂಪಾಯಿ ರೇಂಜು.
5,000 ಇಟ್ಕೊಂಡು ಖಾಲಿ ಆಗ್ತಿದೆ.
ಮಾಡ್ತಾ ಇದ್ದಾರೆ.
ಡಿಸ್ಟರ್ಬ್ ಮಾಡೋದು.
ಯಾರಪ್ಪ ನೀನು? ಇವನ್ ಕಳ್ಸಿಲ್ಲಿ ಸೆಕ್ಯೂರಿಟಿ. ಯಾರಿದು? ಸಾಕು ಸಾಕು, ಬರೋದಾ?
ನೆಕ್ಸ್ಟ್ ಮೀಟ್ ಆಗ್ತೀವಿ.
ನೆಕ್ಸ್ಟ್ ಓಡಾಡಿ.
ಆಯ್ತಾ ಆಯ್ತಾ, thank you thank you.
ಇವ್ರದೆಲ್ಲ ಅಭಿಪ್ರಾಯ ನೋಡಿದ್ರಲ್ಲ, ಇಷ್ಟು ಎಂತ ಕೇಳಿದ್ರಲ್ಲ, ಹೆಂಗನಿಸ್ತು ನಮ್ಮೂರ್ದು ಜಾತ್ರೆ?
ಕೇಳಿದ್ರಲ್ಲ ಕೇಳಿದ್ರಲ್ಲ ಅಭಿಪ್ರಾಯ ಎಂತದ?
ಎಲ್ಲರಿಗೂ ಮಾತಾಡ್ಸಕ್ ಟ್ರೈ ಮಾಡ್ತೀನಿ ನಾನು. ಇದೇ ಫಸ್ಟ್ ಅನ್ಸುತ್ತೆ ಅಲ್ಲ ನಾನು ಹಿಂಗ್ ಮಾತಾಡ್ಸ್ತಿರೋದು ಎಲ್ಲರಿಗೂ. ಸ್ವಲ್ಪ ಶೈ ಶೈ ಫೀಲ್ ಆದ್ರೂ ಓಕೆ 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 ಅನ್ನೋ ತರ. ನೋಡೋಣ, ವಿಡಿಯೋ ಮಾಡೋಣ ಇವಾಗ ಎಂತಾದ್ರೂ.
ಬನ್ನಿ, ನೆಕ್ಸ್ಟ್ ಹೋಗೋಣ.
ಹಂಗೆ ಕುಡಿ, ಏನಾಗ ವಿಡಿಯೋ ಮಾಡ್ತೀರಾ?
ಮೀಸೆ ಬಂತು.
ಅವನನ್ನ ಕರ್ತಿ.
ಅಗಳಪ್ಪ, ಆ ಕಂಟ್ರಿಯಾಗು ನಾನೇ ಅವನಿ, ಆ ಕಂಟ್ರಿಯಾಗು ನಾನು. ಓ.
ಜಾತ್ರೆ ಎಲ್ಲ ಮುಗಿಸಿ ಇವಾಗ ಮನೆ ಕಡೆ ಹೊರಟಿದ್ದೀವಿ. ಭೂಮಿ ಏನಿದ್ಯಾ? ಹೆಂಗನ್ಸ್ತು ಜಾತ್ರೆ? ಏನಿಲ್ಲ, ಧೂಳು,
ಫುಲ್ ಟಯರ್ಡ್ ಧೂಳಲ್ಲಿ.
ಅದೇ ಧೂಳಲ್ಲಿ ಓಡಾಡಿದಷ್ಟೇ, ನಾವೇನು ತಗೊಂಡಿಲ್ಲ.
ತಗೊಂಡಿಲ್ವ ಇಲ್ಲಿ?
ಅವಳಿಗೊಂದು ಪಿಲ್ಲು, ಆಮೇಲೆ ಇದು ನಾನೇ, ಅದು ನನ್ನ ತಂಗಿಗೆ ಗಿಲ್ಲು.
ಅವ್ರ ಆನೆ ಆನೆ.
ಅವಳಿಗೆ ತಿರುಗು ತಡಿ, ಚಂದ ಕಾಣಿಸ್ತುಂಟು. ಇದೊಂದು ವಿಡಿಯೋ ಮಾಡೋಣ ಅಲ್ಲ. ಸುಸ್ತಾಗಿದೆ ಬೇಬಿಗೆ. ಇಲ್ಲೇ ತೆಪ್ಪೋತ್ಸವ, ಅಲ್ಲಿ ತೆಪ್ಪ ರೆಡಿ ಮಾಡಿ. ಹಾಂ, ಎಂತಾರು ಹೇಳ್ತೀರಾ?
ಸ್ವಾಮಿ, ಇದು ನಮ್ದು ಪಟಾಕಿ ಸರಿ, ಇನ್ನೇನು ಹೇಳ್ಬೇಕು?
ನಿಮ್ಮದು ಪಟಾಕಿ?
ಅಲ್ಲ, ನಮ್ಮ ಮಾತಾಡ್ಬೇಕು.
ಹಾಂ ಹಾಂ, ಸಿದ್ದಿ ಮಾತಿ. ಎಲ್ಲಿಂದ
ಸ್ವಾಮಿ, ನಾವು ತಮಿಳ್ನಾಡಿಂದ ಬಂದವರು. ಸಾಮಾನ್ಯ ಒಂದು 2 ಲಕ್ಷ 2 ಲಕ್ಷ ತಮಿಳ್ನಾಡಿಂದ ತರಿಸೋದು ಇದು ಪ್ರತಿ ವರ್ಷ ಇವರು.
ಸ್ವಾಮಿ? ನಿಮಗೆ ಗೊತ್ತು, ಎಲ್ಲಿಂದ ತರಿಸಿದೆ ಹೇಳಿ? ಹೌದಾ?
2 ಲಕ್ಷ ರೂಪಾಯಿ ರೇಂಜಲ್ಲಿ ಪಟಾಕಿ.
ಹೇಳಿ. ನಿಮ್ದ ಪಟಾಕಿ ಎಲ್ಲಿಂದ?
ನಾವು ಇದು ಹೊಸೂರಿಂದ ತರಿಸ್ತೀವಿ, ಸ್ವಲ್ಪ ಹಾಸನಿಂದ, ಹುಬ್ಬಳ್ಳಿಯಿಂದ ಎಲ್ಲ ತರಿಸ್ತೀವಿ.
ಹಾಂ ಹಾಂ ಹಾಂ, ಪಟಾಕಿ ಎಷ್ಟು ವರ್ಷದಿಂದ?
ನಾವೀಗ ಎರಡನೇ ವರ್ಷ ಆಯಿತು.
ಎರಡನೇ ವರ್ಷ.
ಸ್ವಾಮಿ, ಇದಕ್ಕೆ ಹೊಡೆಯಕ್ಕೆ ನಿಮಗೆ ಏನೋ ಸ್ಪೆಷಲಿಸ್ಟ್ ಏನೋ ನೇಮಕ ಮಾಡಿರಾ ಅಥವಾ ನೀವೇ ಹೊಡೆಯೋದಾ?
ನಾವು ಹೊಡೆಯೋರು ಅನುಭವಸ್ಥರು ಇದ್ದಾರೆ ನಮ್ಮ ಹತ್ರ.
ಎಷ್ಟು ಗಂಟೆಯಿಂದ ಸ್ಟಾರ್ಟ್?
ಇವಾಗ ಒಂದು 6:30ರಿಂದ ಸ್ಟಾರ್ಟ್ ಆಗುತ್ತೆ.
ಹಾಂ
6:30ರಿಂದ ಒಂದು 8:30ವರೆಗೆ 2 ಗಂಟೆ ಕಾಲ ಹೊಡಿತೀವಿ.
ಹಾಂ, thank you.
Thank you.
49 ಎಷ್ಟು? ನೀವೆಲ್ಲ ಮಾಡಿರೇನಾ?
ನೀ ಮಾಡಿರ್ತೀಯ? ನೀನ್ ಮಾಡಿಯಾ? Chandana.malnad ಅಂತ ಹೊಡಿಯಾ? ಹಾ, ನೀ ಹೊಡಿಯಾ? ಮಾಡಿಯಾ? ನಿನ್ ತಂಗಿ ಮಾಡಿರ್ತಾಳೆ, ನೀನ್ ಅದೇ ಫೋನಾ? ಅವಳು ಮಾಡಿರ್ತಾಳೆ ಬಿಡು, ಅವಳು ಮಾಡಿರ್ತಾಳೆ. ನೀ ಮಾಡ್ತೀಯನಾ? ಮಾಡ್ ಮಾಡ್ ಮಾಡು. ನೀವು ನನ್ನ ತಮ್ಮ ಹಿಂಗೆ ಮಾಡಲ್ಲ ಅಂದ್ರೆ ಅಲ್ಲ, ನನ್ನ ನಿಜ ನೀನು ಸ್ವಲ್ಪ ಮಾಡಿಸ್ಬೇಕು.
ನಾ ಮಾಡಿನ, ನಾನೇ ಫಸ್ಟು. ನಿಮ್ಗೆ ಯಾವ ವಿಡಿಯೋ ಬಂತಂದ್ರೆ ಲೈಕ್ ಕೊಡ್ತೀನಿ.
ಲೈಕ್ ಕೊಡ್ತೀಯಾ? ವಿಡಿಯೋ ನೋಡು,
ಲೈಕ್ ಮಾಡಿ,
ಲೈಕ್ ಮಾಡು, ಲೈಕ್ ಮಾಡು, ಹಾ ಶೇರ್ ಮಾಡು, ಕಮೆಂಟ್ ಮಾಡು.
ಕಮೆಂಟ್
ಚಂದ ಇರೋದು ಮಾಡು. ಆಮೇಲೆ ಎಂತ ಬೈದಿಯಾ? ಜಾತ್ರೆ ಎಲ್ಲ ಮುಗಿಸಿ ಬಂದು ಇಲ್ಲಿ ತಿಂತಾ ಇದ್ದೀವಿ ಜೋಳ ಮತ್ತೆ ಫ್ರೂಟು. ತಿಂದಾಯ್ತಾ? ನಂದು ಇಲ್ಲಿ ಇವತ್ತು. ಎಲ್ಲಿ ಅವರಿಬ್ರು ಪಾನಿ ಮಸಾಲೆ ಪೂರಿ. ನಾವೀಗ ಮತ್ತೆ ಮನೆಗೆ ಹೋಗಿ ಮತ್ತೆ ರೆಡಿಯಾಗಿ ಬರ್ಬೇಕಿಲ್ಲಿ ತೆಪ್ಪೋತ್ಸವ. ಆಮೇಲೆ ಮತ್ತೆ ನೈಟ್ ಮತ್ತೆ ಸಿಗ್ತೀನಿ. ಇವಾಗ ಮನೆಗೆ ಹೋಗ್ತೀನಿ. ಬಾಯ್ ಬಾಯ್. ಇದ್ದೀವಿ. ಎಷ್ಟು ಟೈಮ್? ಎಷ್ಟೇ ಟೈಮ್ ಎಷ್ಟಾ? ಓಕೆ, ನನ್ನ ಮಕ್ಕಳು ಕೇಸಲ್ಲ ಗೈಸ್. ಟೈಮ್ 8 ಗಂಟೆಗೆ ಗೈಸ್. 7 ಗಂಟೆಗೆ ಮನೆಗೆ ಹೋಗಿ 8 ಗಂಟೆಗೆ ಬಂದಿದ್ದೀವಿ ಇವಾಗ ನಾವು. ಕಾಣ್ತಿದ್ದೀನಿ, ಬರ್ರಲ್ಲಿ ಬರ್ತೀನಾ? ಮುಖ ತೆಗಿ ಅಲ್ಲ, ಮಾಸ್ಕ್ ತೆಗೀರಿ ಬಾಸ್.
ಮಾಸ್ಕ್ ತೆಗೆದ್ರೆ ಏನಾರು ಈಗ ಉಂಟು ಏನಾರು ಮಾಡ್ತೀರಾ?
ಏನಾರು ಯಾ, ಹೀಗೂ ಉಂಟೆ ಏನೂ ಇಲ್ಲ, ಹಾಗುಂಟಲ್ಲಿ ನೋಡಿ. ತೀರ್ಥಹಳ್ಳಿಲಿ ಹೆಂಗ್ ನಡೀತುಂಟು?
ತೀರ್ಥಹಳ್ಳಿಲಿ ಇವತ್ತಪ್ಪ ನೀರಿಗೆ ಇಳಿಸಿದೀವಿ, ನಾಳೆಯಿಂದ ಡೆಕೋರೇಷನ್ ಸ್ಟಾರ್ಟ್.
ಹಾ, ಜೋರಾಗಿ ಹೇಳು.
ಮತ್ತೆ ನಿಮ್ಮಲ್ಲಿ ಹೆಂಗಿದೆ?
ನಮ್ಮಲ್ಲಿ ಹಂಗಿದೆ ನೋಡಿ ಆ ಕಡೆ.
ಹಂಗಿದೆ ಅಂದ್ರೆ ಹೀಗ್ ನಡೀತಿದೆ.
ನಮ್ಮಲ್ಲಿ ಸಖತ್ತು ಉಂಟು, ಚಂದ ಚಂದ ಉಂಟೆಲ್ಲ. ಇಲ್ಲೆಲ್ಲ ನೋಡು, ಬೆಳಕೆಲ್ಲ ಅಲ್ಲ, ಲೈಟ್ ಎಲ್ಲ.
ಎಂತ ಲೈವ್ ಅದು?
ಇಲ್ಲ, ವಿಡಿಯೋ ವಿಡಿಯೋ. ಹಾಯ್.
ನಿಧಾನ ನಿಧಾನ.
ಹಾಯ್
Chandana.malnad.
Hi.
Hi. Arya.
ಅರೆ ಹಾಯ್.
Arya hi. Hi ಮೇಘನಾ.
ಹಾ, ಬಾಯ್.
Hi hi hi.
ಇಲ್ಲಿ ಬರಕ್ ಹೋಗೋಣ. ವಾಚ್ ಕಳ್ದೋಗಿ. ಏ ಗೈಸ್, ಅದು ನಮ್ಮ
ರೋಸ್ ಗೋಲ್ಡ್ ನನ್ ಕೇಳು.
ಇವಳ್ದು ರೋಸ್ ಗೋಲ್ಡ್ ವಾಚ್.
ಭಾರಿ ರಶ್ ಇದ್ದರಿಂದ
ವೆರಿ ಗುಡ್. ಇವಾಗ ಹುಡ್ಕಕ್ ಬರ್ತೀಯಲ್ಲ, ಸಿಗಲ್ಲ ಬಿಡು, ಸಿಗಲ್ಲ ಅದು.
ಚಂದು ಚಂದು ಯಾರಿಗೂ ಸಿಕ್ಕಿರ್ತದೆ ಬಿಡು.
ಆ ವಾಚಿನ ಆಟ ಬಿಡು ಚಂದನ.
ವಾಚ್ ಹುಡ್ಕುವ ಪ್ರಯತ್ನದಲ್ಲಿ ವಿಫಲರಾಗಿದ್ದಾರೆ.
ಸಿಕ್ತು, thank you, ತುಂಬಾ ತುಂಬಾ ಧನ್ಯವಾದ. ಹೇಳೋದ್ ಬೇಡ ಮನು. ಜಾತ್ರೆ ಎಲ್ಲ ಮುಗಿಸಿ ಇವಾಗ ಎಲ್ಲ ದೇವರು ದೇವಸ್ಥಾನಕ್ಕೆ ಹೋಗಿ.
ಗೊತ್ತಾ, ಲಾಯರ್ ತರ ಲಾಯರ್ ಹಾಕೊಳ್ತಾರಲ್ಲ.